ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡೇವ್ರಿ. ನಮ್ದು ಇವತ್ತು ಸ್ವಲ್ಪ ಧಾರವಾಡದಲ್ಲಿ ಕೆಲಸ ಇದೆ. ನಾವು ಇವಾಗ ಒಂದು ವೇಟ್ ಧಾರವಾಡ ಇದ್ದೇವೆ. ಹಾಗಿದ್ರೆ ಹೊರಡೋಣ. ನಮ್ಮಮ್ಮರು ಆಲ್ರೆಡಿ ಆಚೆನೇ ಇದ್ದಾರೆ. ಹೊರಡೋಣ ರೀ ನಾವು ಇವಾಗ. ನೋಡ್ರಿ, ರೈತರ ಬೆಳಗಿನ ಡ್ಯೂಟಿನ ಸ್ಟಾರ್ಟ್ ಮಾಡಿದ್ದಾರೆ. ಹೊರಡೋ ಸಮಯ. ನಾವಿವಾಗ on the way to the Dharwad ಇದ್ದೇವೆ ರೀ. ನಮ್ಮ ಮಹಾದೇವನ ಮಂದಿರದಲ್ಲಿ ಗಿಡಗಳನ್ನ ತೆಗಿತಿದ್ದಾರೆ, ಯಾಕಂತ ಗೊತ್ತಾಗ್ತಿಲ್ವೇ. ಇವತ್ತು ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೂಲ್ ಆಗಿದೆ ರೀ. ಬಟ್ ಮರಗಳನ್ನ ಕಡಿತಿದ್ದಾರೆ, ಯಾಕೆ ಕಡಿತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಜಸ್ಟ್ ನಾವಿವಾಗ ಮೇನ್ ರೋಡಿಗೆ ಬಂದಿದ್ದೇವೆ ರೀ, ಬಸ್ ಸ್ಟಾಪ್ ಹತ್ರ. ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೇವೆ. ಬಸ್ ಬಂತ್ರಿ, ಹೊರಡೋಣ. ಇವತ್ತು ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೂಲ್ ಆಗಿದೆ, ಯಾಕೋ ಗೊತ್ತಿಲ್ಲ, ಚೆನ್ನಾಗಿದೆ ಮಾತ್ರ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಧಾರವಾಡನ ರೀಚ್ ಆಗ್ತೇವೆ. ಆಲ್ಮೋಸ್ಟ್ ವೆರಿ ನಿಯರ್ ಇದ್ದೇವೆ ಇವಾಗ. ಫೈನಲಿ ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ನಾವು ಇವಾಗ on the way to the location ಇದ್ದೇವ್ರಿ. ಇನ್ನೊಂದು 10 ಮಿನಿಟ್ಸಲ್ಲಿ ನಾವು ಲೊಕೇಶನ್ ರೀಚ್ ಆಗ್ತೇವೆ. ನೋಡ್ರಿ, ಸ್ಕೂಲ್ ಮಕ್ಕಳ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಲೈಫ್ ಏನೋ ಒಂಥರ ಬ್ಯೂಟಿಫುಲ್ ಇರ್ತೈತಿ ಸ್ಕೂಲಿಗೆ ಕಾಲೇಜ್ ಹೋಗ್ಬೇಕಾದ್ರೆ.
ಮೇ ಬಿ ಇಲ್ಲೇನೋ ಫಂಕ್ಷನ್ ನಡಿಬಹುದು ಅನ್ಸುತ್ತೆ. ನೋಡ್ರಿ ಯಾವ ಥರ ರೆಡಿ ಮಾಡ್ತಿದ್ದಾರೆ ಅಂತೇಳಿ. ಚೆನ್ನಾಗಿದೆ ಸ್ಪೇಸ್ ಮಾತ್ರ. ಆಲ್ಮೋಸ್ಟ್ ಆಲ್ ನಾ ಲೊಕೇಶನ್ ಬಂದೈತ್ರಿ. ಸ್ವಲ್ಪ ಕೆಲಸಗಳಿದೆ, ಕೆಲಸ ಮುಗಿದಾದ್ಮೇಲೆ ನಾನು ಕನೆಕ್ಟ್ ಆಗ್ತೇನೆ.
A few moments later.
ಬಾ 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 ಬಾ, 2 ತಾಸು ಹೆಂಗೆ ಹೋತ ಗೊತ್ತಾಗಲಿಲ್ಲ ನೋಡ್ರಿ. ಟೈಮ್ ಇವಾಗ 2:30 ಆಗಿದೆ. ಎಲ್ಲ ಕೆಲಸ ಮುಗೀತಾ ಆಚೆ ಕಡೆ ಬಂದ್ವಿ. ಇವಾಗ ಇಲ್ಲಿ ಏನಾದರೂ ಲಂಚ್ ಮಾಡ್ಕೊಂಡು ಹೋಗೋಣ. ನೋಡೋಣ ನಿಯರ್ ಹೋಟೆಲ್ ಯಾವಾದರೂ ಇದಾವ ಅಂತ ಹೇಳಿ ಚೆಕ್ ಮಾಡೋಣ. ನಾವು ಹಲವು ಹುಡುಕಾಟಗಳ ನಂತರ ಹೋಟೆಲ್ ಮಂದಾರ ಪ್ಯಾಲೇಸಿಗೆ ಬಂದಿದ್ದೇವೆ ರೀ. ಪ್ಯೂರ್ ವೆಜ್ ಅಂತ ಊಟ ಮಾಡೋಣ, ಹೋಗೋಣ ಒಳಗಡೆ ಇವಾಗ. ನೋಡ್ರಿ ಎಂಟ್ರೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೈನಲಿ ಹೋಟೆಲ್ ಬಂದಾಯ್ತು ರೀ. ಹಲವು ಸಮಯಗಳ ನಂತರ ಏನು ಆರ್ಡ್ರ್ ಮಾಡ್ಬೇಕಂತ ಫೈನಲ್ ಮಾಡಿ ಐತ್ರಿ. ಆರ್ಡ್ರ್ ಮಾಡೋಣ ಇವಾಗ. ಆರ್ಡ್ರ್ ಎಲ್ಲ ಮಾಡಿ ಐತ್ರಿ, ವೇಟ್ ಮಾಡ್ತಿದ್ದೇವೆ, ಬರ್ತಾ ಇದೆ. ಹ್ಯಾಂಡ್ ವಾಶ್ ಮಾಡ್ಕೊಂಬಂದ್ಬಿಡೋಣ. ಸ್ಟಾರ್ಟರ್ ನಾವು ಆ್ಯಸ್ ಯೂಶ್ವಲ್ ಗೋಬಿ ಮಂಚೂರಿಯನ್ ಆರ್ಡರ್ ಮಾಡಿದ್ದೇವೆ ರೀ. ಟೇಸ್ಟ್ ಮಾಡೋಣ, ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೇನೆ. ಸಖತ್ತಾಗಿದೆ, ಮಸ್ತ್ ಬರಬೇಕಿಲ್ಲ ಹೋಟೆಲ್ ಮಧುರಾ ಪ್ಯಾಲೇಸಿಗೆ. ಟೇಸ್ಟು ಅಲ್ಟಿಮೇಟ್ ಇದೆ. ಇಡ್ಲಿ ಸಾಂಬಾರು ಮತ್ತು ಗಿಚ್ಚಿರ್ತೈತೆ. ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಅನ್ಬೋದು. ಬೇರೆ ಹೋಟೆಲ್ ಕಂಪೇರ್ ಮಾಡಿದ್ರೆ ಫ್ಲೇವರ್ ಬೇರೆ ಇದೆ ಒಂಥರ. ಅಲ್ಲಿ ಹೋಟೆಲ್ ಮಾತ್ರ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ರೀ. ಆ್ಯಂಬಿಯನ್ಸ್ ಆಗಿರ್ಬೋದು, ಹೈಜೀನ್ ಆಗಿರ್ಬೋದು, ಮತ್ತು ಸ್ಪೇಸ್ ಆಗಿರ್ಬೋದು, ಯಾವುದಕ್ಕೂ ಕಾಂಪ್ರಮೈಸ್ ಇಲ್ಲ. ವರ್ತ್ ಫಾರ್ the money ಅಂತ ಹೇಳ್ತೇನೆ. ಫ್ಯಾಮ್ಲಿಗಂತೂ ಬೆಸ್ಟ್ ಪ್ಲೇಸ್. ಟೇಸ್ಟು ಅದೇ ಥರ ಇದೆ, ಅಲ್ಟಿಮೇಟ್ ಇದೆ ಮಾತ್ರ. ಸ್ಟಾರ್ಟರ್ ಎಲ್ಲ ತಿಂದಾಯ್ತು. ಮೇನ್ ಕೋರ್ಸ್ ಆರ್ಡರ್ ಮಾಡಿದ್ವಿ. ಮೇನ್ ಕೋರ್ಸಲ್ಲಿ ಬಟರ್ ರೋಟಿ ಮತ್ತು ಹೋಟೆಲ್ ಮಂದಾರ ಪ್ಯಾಲೇಸ್ ಸಬ್ಜಿ ಬೇಗಂ ಬಹಾರ್ ಆರ್ಡರ್ ಮಾಡಿದ್ವಿ. ಬಂದಿದೆ, ಸರ್ವ್ ಮಾಡಿದ್ರೆ ಟೇಸ್ಟ್ ಮಾಡೋಣ, ಯಾವ ಥರ ಇದೆ ಅಂತ ಹೇಳ್ತೇನೆ. ಚೆನ್ನಾಗಿದೆ, ಅಲ್ಟಿಮೇಟ್ ಇದೆ. ರೋಟಿ ಎಲ್ಲ ತಿಂದೈತ್ರಿ. ರೈಸ್ ಎಲ್ಲ ನಾವು ವೆಜ್ ದಮ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ವೆಜ್ ದಮ್ ಬಿರಿಯಾನಿ ಮಡಿಕೆಯಲ್ಲಿ ಕೊಟ್ಟಿದ್ದಾರೆ, ತೋರಿಸ್ತೇನೆ ನೋಡ್ರಿ ಯಾವ ಥರ ಇದೆ ಅಂತೇಳಿ. ವೆಜ್ ದಮ್ ಬಿರಿಯಾನಿ ಟೇಸ್ಟ್ ಮಾಡೋಣ ರೀ.
ಟೇಸ್ಟ್ ಮಾತ್ರ ಓಕೆ ಓಕೆ. ನಾನ್ ವೆಜ್ ಒಳಗೆ ತಿಂದಂಗೆ ಆಗಲ್ಲ ರೀ ಬಿರಿಯಾನಿ. ವೆಜ್ ದಮ್ ಬಿರಿಯಾನಿ ಇಲ್ಲ, ವೆಜ್ ಫ್ಲೇವರೇ ಇರ್ತೈತೆ. ನಮಗೆ ವರ್ಕೌಟ್ ಆಗಂಗಿಲ್ಲ ಅದು. ನಾನ್ ವೆಜ್ ತಿನ್ನೋರಿಗೆ ಅದು ವೆಜ್ ದಮ್ ಬಿರಿಯಾನಿ ಏನೂ ಅಲ್ಲಿ ಆ್ಯಕ್ಚುಲಿ. ಫೈನಲಿ ಊಟ ಎಲ್ಲ ಮಾಡಿ ಐತ್ರಿ. ಹಾಗೆ ಒಂದು ಬಿಂದು ಹೊಡೆದು ಬಿಡೋಣ. ಚೆನ್ನಾಗಿದೆ, ಸೂಪರ್ ಕೇಕ್ ಇದೆ. ಫೈನಲಿ ಊಟ ಎಲ್ಲ ಆಯ್ತು ರೀ. ಬಿಲ್ 2 ಜನಕ್ಕೆ 800 ರೂಪಾಯಿ ಬಿಲ್ ಆಗಿದೆ. ಜಾಸ್ತಿ ಏನೋ ತೊಗೊಂಡಿಲ್ಲ, ಒಂದು ಸ್ಟಾರ್ಟರ್ ತೊಗೊಂಡಿದ್ದೇವೆ, ಅದಾದಮೇಲೆ 3 ರೋಟಿ ತೊಗೊಂಡಿದ್ದೇವೆ, ಅದಾದಮೇಲೆ ಸ್ಪೆಷಲ್ ದಮ್ ಬಿರಿಯಾನಿ ತೊಗೊಂಡಿದ್ದೇವೆ, ಮತ್ತು ಸ್ಪೆಷಲ್ ಸಬ್ಜಿ ಮಿಕ್ಸ್ ಸಬ್ಜಿ ವೆಜಿಟೇಬಲ್ ತೊಗೊಂಡಿದ್ದೇವೆ. ಅದಾದಮೇಲೆ ಒಂದು ಬಿಂದು ಜೀರಾ ಕೋಲ್ಡ್ ಡ್ರಿಂಕ್ಸ್ ಅಷ್ಟೇ. ನೀವೇ ಕಮೆಂಟ್ ಮಾಡಿ ಯಾವ ಥರ ಇದೆ, ಜಾಸ್ತಿ ಆಯಿತು ಕಡಿಮೆ ಆಯಿತು ಅಂತ. ಹಾಗಿದ್ರೆ ಹೊರಡೋಣ ಇವಾಗ. ಆ್ಯಂಬಿಯನ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಟೋ ಒಳಗೆ ಹೋಗ್ಬಿಟ್ರೆ ಸಿಬಿಟಿಗೆ ಮಳೆ ಬರೋಂಗಾಗಿದೆ ಯಾಕೋ. ಇನ್ನೇನು ಕೆಲವೇ ನಿಮಿಷಗಳಿದೆ ನಾವು ಸಿಬಿಟಿನ ರೀಚ್ ಆಗ್ತೇವೆ. ಸ್ಟಾಪ್ ಅಂತ ಇಳ್ಕೊಳ್ಳೋಣ. ಬುಕ್ ಸ್ಟಾಲಲ್ಲಿ ಸ್ವಲ್ಪ ಕೆಲಸ ಇದೆ, ಕೆಲವೊಂದು ಬುಕ್ಸ್ಗಳನ್ನೆಲ್ಲ ತೊಗೋಬೇಕ್ರಿ. ಅದ್ರ ಸಂಬಂಧ ಬುಕ್ ಸ್ಟಾಲಿಗೆ ಹೊರಟಿದ್ದೇವೆ. ಆಲ್ಮೋಸ್ಟ್ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ಇವಾಗ ನಾವು ಬಸ್ ಸ್ಟಾಪ್ ಕಡೆ ಹೋಗೋಣ. ಬಸ್ ಇದೆ ರೀ, ಹೋಗ್ಬಿಡೋಣ ಇದಕ್ಕೆ. ಆ ಬಸ್ ಒಳಗೆ ಸೀಟ್ ಇರ್ಲಿಲ್ಲ ರೀ, ಅದ್ರ ಸಂಬಂಧ ಬೇರೆ ಬಸ್ಸಿಗೆ ವೇಟ್ ಮಾಡತ್ತೀವಿ. ಬಸ್ ಬಂತ. ನಾವು ಇವಾಗ ಧಾರವಾಡದಿಂದ ಹೊರಡ್ತಿದ್ದೇವ್ರಿ. ಬಸ್ ಬಿಡ್ತಾ ಇದೆ, ಪರವಾಗಿಲ್ಲ. ಧಾರವಾಡದಲ್ಲಿ ಮಳೆ ಇಲ್ಲ ರೀ. ನಾವಿವಾಗ ನಿಯರ್ ಟು KMF ಇದ್ದೇವೆ. ಹೆವಿ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ನಮ್ಮ ಲೊಕೇಶನ್ ರೀಚ್ ಆಗ್ತೇವೆ. ನಮ್ದು ಸ್ಟಾಪ್ ಅಂತ ಇಳ್ಕೊಳ್ಳೋಣ ಇವಾಗ.
ಫೈನಲಿ ನಮ್ದು ಸ್ಟಾಪ್ ಬಂತ್ರಿ, ಇಳ್ಕೊಂಡ್ವಿ. ಹೊರಡೋ ಸಮಯ. ಜಸ್ಟ್ ನಾವು ಮನೆನ ರೀಚ್ ಆದ್ವಿ. ಟೈಮ್ ಇವಾಗ 4:50. ಮಳೆ ಬರೋ ದೊಡ್ಡದಾಗ್ಬಿಟ್ಟಿದೆ ಇಲ್ಲೇ, ಮತ್ತು ಬಿಸಿಲು ಬಿದ್ದುಬಿಟ್ಟಿದೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ರೀ. ನೋಡ್ರಿ, ನೀರೆಲ್ಲ ಯಾವ ಥರ ಬಂದ್ಬಿಟ್ಟಿದೆ. ಹೋಗಿ ಶೆಟ್ ಮಾಡೋಣ್ರಿ ಇವಾಗ.
ಇಲ್ಲಿ ವಾಟರ್ ಕನೆಕ್ಷನ್ ಪಾಯಿಂಟ್ಸ್ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ? ಈ ತರ ಪಾಯಿಂಟ್ಸ್ ಬಿಟ್ಟಿದ್ದಾರಲ್ಲ, ಅಂದಾಜು ಎಷ್ಟು ಸಾಲಿಗಳಿಗೆ ನೀರು ಉಣಿಸ್ಬೋದು ನಾವು? ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ ಆತಂತಂದ್ರ ಅದ್ರ ಮುನ್ಸೂಚನೆಗಳು ಯಾವ ತರ ಇರ್ತಾವ? ಸಾಮಾನ್ಯವಾಗಿ ಕಬ್ಬು ಬೆಳೆಯ ಮೇಲೆ ಬರುವ ಸಾಮಾನ್ಯ ರೋಗಗಳು ಯಾವ? ಕಬ್ಬನ್ನ ಯಾವ ಸಮಯದಲ್ಲಿ ಕಟಾವು ಮಾಡ್ಬೇಕು? ಕಬ್ಬಿನ ಇಳುವರಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿರ್ತದೆ. ಸುಮಾರು 30 ಗಣಿ 32 ಗಣಿ ಅಂತ ಹೇಳಿದ್ರೆ ಆ ಟೈಮಲ್ಲಿ ನೀವು ಯಾವ ತರ ಕೇರ್ ತಗೊಂತೀರಿ?
ಕಬ್ಬಣ ಇದು ಒಂದು ವರ್ಷದ ಬೆಳೆ. ಲಾಗೋಡಿ ವಿಚಾರಕ್ಕೆ ಬಂದ್ರ ಕಬ್ಬು ನಮ್ಮ ವಾತಾವರಣಕ್ಕ ನಮ್ಮ ಸುತ್ತಮುತ್ತ ನಂಬರ್ 1 ರ್ಯಾಂಕ್.
ಬಂದ್ ಕೇಳ್ತಾರ ಸರ, ನಾವ್ ಹೇಳ್ತೇವೆ. ನಾವು ಬೀಜದ ಆಯ್ಕೆ ಹೇಳ್ತೇವ್ರಿ, ಮತ್ತ ಮಣ್ಣಿನ ಗುಣಧರ್ಮ ಹೇಳ್ತೇವೆ, ನೀರ್ ಚಲೋ ಇರ್ಬೇಕಂತ ಹೇಳ್ತೇವೆ.
ಕಬ್ಬಿಗೆ ನಮ್ಮ ಮಹಾದೇವಣ್ಣವರ ನೀರ್ ಮಾತ್ರ ಹರಿಸಿಲ್ಲ, ಈ ಭೂಮಿಗೆ ಅವರು ಬೆವರನ್ನು ಹರಿಸಿರೋ ಕಾರಣ ಇಷ್ಟೊಂದು ಅದ್ಭುತವಾಗಿ ಇಳುವರಿ ಪಡ್ಕೊಳ್ಳೋಕೆ ಸಾಧ್ಯವಾಗಿದೆ.
ನೀವೇನ ಮಾತು ಹೇಳ್ದ 100ಕ್ಕೂ 100ರಷ್ಟು ಸತ್ಯ.
ಇಲ್ಲಿ ವಾಟರ್ ಕನೆಕ್ಷನ್ ಪಾಯಿಂಟ್ಸ್ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ.
ಟೀ ಟೈಮ್ ರೀ, ಟೀ ಕುಡೋಣ.
ಮತ್ತ ಮಣ್ಣಿನ ಗುಣಧರ್ಮ ಹೇಳ್ತೇವೆ.
ಅದೇ ರೀತಿಯಾಗಿ ನಾವು ಬೇರೆ ಬೇರೆ ತೋಟಕ್ಕೆ ಹೋಗಿದ್ದೇವೆ.
ಹಾ,
ಇವತ್ ನಾವು ಕಬ್ಬಿನ ತೋಟ ಅಂದ್ರೆ ಈ ಪಡ ಅಂತಾರಲ್ಲ, ಈ ಪಡದಲ್ಲಿದ್ದೇವೆ.
ಕರೆಕ್ಟ್ ಅಣ್ಣ.
ತುಂಬಾ ಚೆನ್ನಾಗಿದೆ ಇಳುವರಿ ಮಾತ್ರ ತುಂಬಾ ಅತ್ಯದ್ಭುತವಾಗಿದೆ. ಇಷ್ಟೊಂದು ಚೆನ್ನಾಗಿ ಇಳುವರಿ ಬರ್ಬೇಕಂತಂದ್ರ ಅದಕ್ಕೆ ಮುಖ್ಯ ಕಾರಣನೇ ನಮ್ಮ ಮಹಾದೇವಣ್ಣವರು.
ಎಸ್ ಎಸ್
ಯಾಕಪ್ಪ ಅಂದ್ರೆ ಅವರ ನಿರಂತರವಾದ ಪರಿಶ್ರಮದ ಕಾರಣನೇ ಈ ಕಬ್ಬು ಇಷ್ಟೊಂದು ಇಳುವರಿ ಬರಕ ಕಾರಣವಾಗಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕಬ್ಬಿಗೆ ನಮ್ಮ ಮಹಾದೇವಣ್ಣವರ ನೀರ್ ಮಾತ್ರ ಹರಿಸಿಲ್ಲ, ಈ ಭೂಮಿಗೆ ಅವರು ಬೆವರನ್ನು ಹರಿಸಿರೋ ಕಾರಣ ಇಷ್ಟೊಂದು ಅದ್ಭುತವಾಗಿ ಇಳುವರಿ ಪಡ್ಕೊಳ್ಳೋಕೆ ಸಾಧ್ಯವಾಗಿದೆ.
ಹಾ ಅಣ್ಣ. ನೀವೇನ ಮಾತಾಡದ 100ಕ್ಕೂ 100ರಷ್ಟು ಸತ್ಯ.
ಇಷ್ಟೊತ್ತು ನಮಗ ಮಹಾದೇವಣ್ಣವರ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಾರೆ. ಅವರ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ತುಂಬಾ ಇಷ್ಟೊಂದು ಮಾಹಿತಿ ಕಲೆಕ್ಟ್ ಮಾಡೋಕೆ ಸಹಾಯ ಆಯ್ತು.
ಫೈನಲಿ ನಮ್ದು ಶುಗರ್ ಕೇನ್ ಸೆಕೆಂಡ್ ಪಾರ್ಟ್ ಕಂಪ್ಲೀಟ್ ಆಯ್ತು ರೀ. ಇವಾಗ ಎಕ್ಸ್ಪೋರ್ಟ್ ಮಾಡಿಬಿಡೋಣ file. Sugar cane part 2 done. Location sugar cane new folder. Okay, what's the date today? 24 24 09 25. Okay, done. Fine. Entire source. Okay, clear. Export. Finally ನಮ್ದು ಫೈಲ್ ಎಕ್ಸ್ಪೋರ್ಟ್ ಆಗ್ತಿದ್ದಾರೆ. ಎಕ್ಸ್ಪೋರ್ಟ್ ಆಗೋಕ್ಕೆ ಸುಮಾರು 9 ನಿಮಿಷಗಳ ಕಾಲ ಬೇಕಾಗಿದೆ. ಅದೇ ರೀತಿ ನಾವು ತಮ್ನೇಲ್ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ರೀ. ತಮ್ನೇಲ್ ಕ್ರಿಯೇಟ್ ಮಾಡ್ತಿದ್ದೀವಿ ರೀ. ಇವಾಗ ಆಲ್ಮೋಸ್ಟ್ ಡನ್ ಆಗಿದೆ. ಅದು ಸ್ವಲ್ಪ ಟೈಟಲ್ ಬರಬೇಕು, ತಮ್ನೇಲ್ ಟೈಟಲ್ ಅದೊಂದು ಪೆಂಡಿಂಗ್ ಇದೆ. ಅದನ್ನೇ ಸರ್ಚ್ ಮಾಡ್ತಿದ್ವಿ ಏನು ಬರಬೇಕಂತ ಹೇಳಿ. ತಮ್ನೇಲ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಆಯ್ತು ರೀ. ಅದು ಡೌನ್ಲೋಡ್ ಮಾಡ್ಕೊಂಡ್ಬಿಡೋಣ. ಡೌನ್ಲೋಡ್ ಮಾಡ್ಕೊಂಡು ನಮ್ಮದು ಹಾರ್ಡ್ ಡಿಸ್ಕಿಗೆ ಕಾಪಿ ಮಾಡ್ಕೊಂಡು ಇವಾಗ ಯೂಟ್ಯೂಬ್ ಅಪ್ಲೋಡ್ ಮಾಡೇ ಬಿಡೋಣ ರೀ. ಟೈಮ್ ಇವಾಗ ಎಷ್ಟಾಗಿದೆಯಪ್ಪ ಅಂತಂತಂದ್ರೆ ಕರೆಕ್ಟ್ 9 ಗಂಟೆ 7 ನಿಮಿಷ ಆಗಿದೆ. 9:30 ಅಪ್ಲೋಡ್ ಆಗ್ಬೇಕು ರೀ ಪಟ್ ಅಂತ. ಫೈಲ್ಸ್ ಎಲ್ಲ ಕಾಪಿ ಆಗ್ತಿದ್ದಾವೆ ರೀ. ಫೈನಲಿ ವಿಡಿಯೋನ ಅಪ್ಲೋಡ್ ಮಾಡಿ ಆಯ್ತು ರೀ.
ಆಲ್ಮೋಸ್ಟ್ ಅಲ್ಲ ಸೆಕೆಂಡ್ ಪಾರ್ಟ್ ಎಡಿಟಿಂಗ್ ಕಂಪ್ಲೀಟ್ ಮಾಡಿ ಅಪ್ಲೋಡ್ ಕೊಟ್ಟಾಗಿದ್ದಾರೆ. ಅಪ್ಲೋಡ್ ಆಗೋಕ್ಕೆ 1 ಅವರ್ ಅಂತ ತೋರಿಸ್ತಿದೆ. ನೋಡೋಣ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಟೈಮ್ ಇವಾಗ 9:45. ಊಟಕ್ಕೆ ಹೋಗೋಣ್ರಿ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.